ಬಿಜೆಪಿ ಅಧಿಕಾರಕ್ಕೆ ಬಂದರೆ ಎಲ್ಲ ಧರ್ಮದ ತಾಯಂದಿರು ತಮ್ಮ ಗಂಡಂದಿರು ಹಾಗೂ ಮಕ್ಕಳನ್ನು ಕಳೆದುಕೊಳ್ಳುತ್ತಾರೆ ಅಂತ ಮಾಜಿ ಶಾಸಕ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಮೈಸೂರಿನಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಬಿಜೆಪಿ ಮತೀಯ ಭಾವನೆ ಕೆರಳಿಸುವ ಪ್ರಯತ್ನ ನಡೆಸ್ತಾ ಇದೆ. ಮೋದಿ ಹೇಳಿಕೆಗಳು ಚುನಾವಣಾ ನೀತಿ ಸಂಹಿತೆಗೆ ವಿರುದ್ಧವಾಗಿದೆ. ಪ್ರಧಾನಿ ಮೋದಿ ಅವರ ಹೇಳಿಕೆ ಅತ್ಯಂತ ತುಚ್ಛವಾಗಿದ್ದು, ಇದರಿಂದ ಸಮಾಜದ ಅಧಪತನವಾಗಲಿದೆ. ಬಿಜೆಪಿ ಅಧಿಕಾರಕ್ಕೆ ಬಂದರೆ ಎಲ್ಲ ಧರ್ಮದ ತಾಯಂದಿರು ಗಂಡ ಮಕ್ಕಳನ್ನ ಕಳೆದುಕೊಳ್ತಾರೆ. ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡ್ತಾರೆ. ದೊಂಬಿ ಗಲಾಟೆಯಿಂದ ಮಕ್ಕಳು ಸಾಯುವಂತೆ ಮಾಡ್ತಾರೆ. ಇದರಿಂದ ನಿರುದ್ಯೋಗಗಳು, ಅನಕ್ಷರತೆ ಸೃಷ್ಟಿಯಾಗುತ್ತೆ. ಹೀಗಾಗಿ ಜನತೆ ಇಂತಹ ಮಾತುಗಳಿಗೆ ಒತ್ತು ನೀಡಬಾರದು ಅಂತ ಮನವಿಯನ್ನು ಮಾಡಿದ್ದಾರೆ.
ಆ ದಿಕ್ಕಿಗೆ ಕರ್ಕೊಂಡು ಹೋಗುವಂತ ಪ್ರಯತ್ನ ಮಾಡಬೇಕು. ಹಾಗಾಗಿ ಜನ ಅಭಿವೃದ್ಧಿ ಪರವಾಗಿರುವಂಥದ್ದು, ಜನರಿಗೆ ಸಮಸ್ಯೆಗಳ ಬಗ್ಗೆ ಮಾತನಾಡೋ ಪರವಾಗಿರುವಂಥ ಪಕ್ಷಕ್ಕೆ ಬೆಂಬಲ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಸರ್, ಮೋದಿ ಅವರು ಹೇಳ್ತಾರೆ, ಮಂಗಳಸೂತ್ರವನ್ನ ಕಿತ್ತು ಬಿಜೆಪಿ ಮುಸ್ಲಿಮರು ಕೊಡ್ಬೇಕು ಕೊಡ್ತಾರೆ ಅಂತ.
ಈಗ ನಾವು 70 ವರ್ಷಗಳಿಂದ ಬಿಜೆಪಿನೂ ಆಡಳಿತ ನಡೀತದೆ, ಬೇರೆ ಪಕ್ಷಗಳು ಇದಾವೆ. 56 ವರ್ಷ ನಮ್ಮ ಕಾಂಗ್ರೆಸ್ ಅಧಿಕಾರ ನಡೆಸಿದೆ. ಯಾವತ್ತೂ ಕೂಡ ಹಿಂದೂಗಳಿಗೆ ಅನ್ಯಾಯ ಆಗಿಲ್ಲ. ಸ್ವಾತಂತ್ರ್ಯ ಪೂರ್ವದಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಎಲ್ಲರ ಸಮುದಾಯದ ಒಂದು ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿರೋ ಪಕ್ಷ. ಸೊ ಹಾಗಾಗಿ 70 ವರ್ಷಗಳಿಲ್ದೇ ಇರೋದು ಇವಾಗ ಮಾತ್ರ ಆಗುತ್ತೆ ಅಂತ ಹೇಳಿ ಇವರು ಜನರಲ್ಲಿ ಆತಂಕ ತರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಮತೀಯ ಭಾವನೆ ಕೆರಳಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಇದು ಸ್ಪಷ್ಟವಾಗಿ ಚುನಾವಣಾ ಉಲ್ಲಂಘನೆ, ನೀತಿ ಸಮಿತಿ ಉಲ್ಲಂಘನೆ. ಆದ್ರೂ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಯಾತಿಗೆ ಕಣ್ಮುಚ್ಕೊಂಡು ಕೂತಿದೆ ಗೊತ್ತಿಲ್ಲ. ಮತ್ತೆ ಇವತ್ತು ಪ್ರಧಾನಿಗಳು ಏನ್ ಮಾತಾಡಿದಾರಲ್ಲ, ನಿಜವಾಗ್ಲೂ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಬರೀ ಹಿಂದೂಗಳ ಮಂಗಲಸೂತ್ರ ಅಲ್ಲ, ಎಲ್ಲಾ ಧರ್ಮದವರು ತಾಯಂದ್ರು ಕೂಡ ತಮ್ಮ ಗಂಡಂದ್ರನ್ನ ತಮ್ಮ ಮಕ್ಕಳನ್ನ ಕಳ್ಕೊಳ್ತಾರೆ. ಯಾಕೆ ಅಂತಂದ್ರೆ ಇವರು ದೇಶದಲ್ಲಿ ಬರೀ ಕೋಮು ಗಲಭೆ, ದೊಂಬಿ ಗಲಾಟೆ ಇದನ್ನ ಇದು ಮಾಡಿ ಅವ್ರ ಮಕ್ಕಳು ಸಾಯೋ ಹಂಗ್ ಮಾಡ್ತಾರೆ, ಒಬ್ರನ್ನೊಬ್ರು ಬಡ್ದಾಡ್ಕೊಂಡು. ಮತ್ತೆ ಶಿಕ್ಷಣ, ಉದ್ಯೋಗ ಇದನ್ನ ಯಾವುದು ಕೊಡದೆ ನಮ್ಮ ಮಕ್ಕಳನ್ನ ಈ ರೀತಿ ಕೋಮು ಗಲಭೆ ಗಲಾಟೆಗಳಲ್ಲಿ ತೊಡಗಿಸಿ ಅವರು ನಿರುದ್ಯೋಗಿಗಳಾಗಿ ಅಶಿಕ್ಷಿತರಾಗಿರೋ ಹಾಗೆ ಮಾಡ್ತಾರೆ, ಸಮಾಜನ ಅಧಪತನಕ್ಕೆ ತಗೊಂಡೋಗೋ ಕೆಲಸ ಮಾಡ್ತಾರೆ. ಹಾಗೆ ಇವತ್ತು ಪ್ರಧಾನಿಯವರು ಏನ್ ಮಾಡಿದ್ರಲ್ಲ, ವೋಟ್ ಕೇಳೋ ಹೆಸರಲ್ಲಿ ಏನ್ ಹೇಳಿಕೆ ಕೊಟ್ಟಿದ್ರಲ್ಲ, ಅತ್ಯಂತ ತುಚ್ಛವಾದಂತೂ. ಪ್ರಪಂಚದ ಯಾವ ಪ್ರಜಾಪ್ರಭುತ್ವದಲ್ಲೂ ಕೂಡ ಈ ರೀತಿ ಒಬ್ಬ ಪ್ರಧಾನಿ ಇಂಥ ಮಟ್ಟಕ್ಕೆ ಇಳಿಯೋದಿಲ್ಲ. ಸೊ ಹಾಗಾಗಿ ಜನ ದಯವಿಟ್ಟು ಇಂಥ ವಿಷಯಗಳ ಕಡೆ ಹೋಗ್ಬಾರ್ದು. ಜನ ಫೋಕಸ್ಡ್ ಆಗಿರ್ಬೇಕು. ಅವ್ರ ಸಮಸ್ಯೆಗಳ ಬಗ್ಗೆ ಯಾರು ಮಾತನಾಡ್ತಾರೆ ಅಂಥವ್ರಿಗೆ ಬೆಂಬಲ ಕೊಡಬೇಕು. ಮತ್ತೆ ಬೇರೆ ಪಕ್ಷಗಳು ಕೂಡ ಈ ನಿಜವಾದ ಸಮಸ್ಯೆಗಳನ್ನ ಬಿಟ್ಟು ಬೇರೆ ಕಡೆ ಹೋಗೋದಕ್ಕೆ ಪ್ರಯತ್ನ ಪಟ್ಟಾಗ ಅದನ್ನ ಸರಿ ಮಾಡಿಸುವಂತ ಕೆಲಸ ನಮ್ಮ ಜನ ಮತ್ತೆ ಮಾಧ್ಯಮಗಳು ಮಾಡಬೇಕು.
ಸರ್, ಮೈಸೂರಿಗೆ ಪ್ರೈಮ್ ಮಿನಿಸ್ಟರ್ ಬಂದು ಹೋದ್ಮೇಲೆ ನಾವು ಎರಡು ಕ್ಷೇತ್ರ ಗೆದ್ದಾಯ್ತು ಅಂತ ಹೇಳಿ ಬಿಜೆಪಿ ನಾಯಕರು ಹೇಳ್ತಾರೆ.
ಈಗ ಹಿಂದೆ 2023 ಚುನಾವಣೆಯಲ್ಲೂ ಕೂಡ ಅದೇ ಮಾತು ಹೇಳಿದ್ರು. ಮೋದಿ ಅವರು ಎಷ್ಟೋ ಒಂದು ರ್ಯಾಲಿ ಮಾಡ್ಬಿಟ್ರು ಕರ್ನಾಟಕದಲ್ಲಿ, ಹಾಗಾಗಿ ನಾವು ಗೆದ್ಬಿಡ್ತೀವಿ ಅಂತ ಹೇಳಿದ್ರು. ಬಟ್ ಮೋದಿ ಅವರು ಬಂದು ಹೋದ್ಮೇಲೆ ನಮ್ಗೆ ಇನ್ನೂ ಸೀಟ್ಗಳು ಜಾಸ್ತಿ ಆಯ್ತು. ಸೊ ಹಾಗಾಗಿ ಮೋದಿ ಬಂದ ತಕ್ಷಣ ವೋಟ್ ಬರುತ್ತೆ ಅನ್ನೋದಿಲ್ಲ. ಇವತ್ತು ಇನ್ಫ್ಯಾಕ್ಟ್ ದೇಶದಲ್ಲಿ ಎಲ್ಲೂ ಕೂಡ ಮೋದಿ ಅಲೆ ಇಲ್ಲ. ಇವತ್ತು ಮೋದಿ ಅಲೆ ಇಲ್ಲದೆ ಇರೋದಕ್ಕೇನೆ ಪಾಪ ಅವ್ರು ಇವತ್ತು ಹತಾಶರಾಗಿ ಏನು ಮತ್ತೆ ಜನರ ಮಧ್ಯೆ ಮತೀಯ ಭಾವನೆ ಕೆರಳಿಸುವಂತ ಕೆಲಸ ಮಾಡ್ತಿದ್ದಾರೆ.
400+ ಮಾಡ್ತೀವಿ ನಾವು ಅಂತ ಹೇಳ್ತಾರೆ.
400+ ಆಗುತ್ತೋ ಅಥವಾ ಇವರು ಈ ಸರಿ ಅಧಿಕಾರದಿಂದ ಕೆಳಗಿಳ್ತಾರೋ ಅದನ್ನ ಜನ ಡಿಸೈಡ್ ಮಾಡ್ತಾರೆ. ಸೊ ಇವರು ಜೂನ್ 7ನೇ ತಾರೀಕು ಕಾಯ್ತಕ್ಕೆ ಹೇಳ್ಬೇಕು ಅವರು.
ಈ ಚುನಾವಣೆ.